Okay, fine.
ನೀವು ಲಾಯರ್ ಆಗಿ ಜಡ್ಜ್ಗಳ ಮುಂದೆ ನೀವು ವಾದ ಮಂಡಿಸ್ಬೇಕು, ಈ ಸಿನಿಮಾದಲ್ಲಿ ಏನಿದೆ, ಯಾಕೆ ನೋಡ್ಬೇಕು ಈ ಸಿನಿಮಾನ ಅಂತ. ಆಮೇಲೆ ಜನ ಜಡ್ಜ್ಮೆಂಟ್ ಕೊಡ್ತಾರೆ.
Your honour, Mufti ಅನ್ನೋ ಸಿನಿಮಾ ಬಂದು ತುಂಬ ದಿನಗಳಾಗಿತ್ತು. ಅದನ್ನು ಖಡಾಖಂಡಿತವಾಗಿ ಹೇಳ್ತೀನಿ Your Honour, that's all Your Honour.
ಒಂದನೊಂದು ಊರಲಿ ಒಬ್ಬ ರಾಜನಿದ್ದನು.
Doctor Rajkumar, cricket, Bhairathi Ranagal, Narthan, Appu, Shivanna.
ಉಸಿರು, passion, special, very very special.
Shivanna ನ biopic ಯಾರು ಮಾಡ್ಬೋದು ನಿಮ್ಮ ಪ್ರಕಾರ? Shivanna ನಿಗೆ 2 ಮದುವೆ ಆಗಿದೆ, ನಾನು ಪ್ರೂವ್ ಮಾಡ್ತೀನಿ.
ಸಾ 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 ನಿ ಸ ಗರಿ ಸ ನಿ ಸ ಗರಿ ಗ ಮ ಗರಿ ಸ ಗರಿ ಸ ನಿ ಸಾ ಸಾ ಸ ನಿ ಸ ಸ ಸ ಪ ನಿ ಮ ಪ ಗ ಮ ಪ ನಿ ಸ.
ಇದುವರೆಗೂ ಮಾಡಿರೋ movie ನೋಡ್ತಿದ್ದಾಗ ಈ movie ಯಾಕೆ ಮಾಡಿದೆ ಅನ್ಸಿದ್ಯಾ?
ಸಿಕ್ಕಾಪಟ್ಟೆ ಇದೆ. Recent days, I forget it, forget it.
ಏನಾರು ಒಂಚೂರು ಕಾಂಟ್ರವರ್ಸಿ ಮಾಡೋಣ,
ಮಾಡಿ.
ಯಾರ ಬಗ್ಗೆ ಏನಾದ್ರು ಹೇಳಿ.
Shekhar, first send him out, send him out.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
Shivanna ನ ಬಯೋಪಿಕ್ ಯಾರು ಮಾಡ್ಬೋದು ನಿಮ್ಮ ಪ್ರಕಾರ?
ನಾನೇ ಮಾಡಬೇಕು.
Shivanna ನ ಮನೆ ಗಡಿಯಾರ ಕಂಪ್ಲೇಂಟ್ ಮಾಡಿದ್ಯಂತೆ, ಈ ದಿನಕ್ಕೆ 24 ಗಂಟೆ ಸಾಕಾಗ್ತಿಲ್ಲ Shivanna ಗೆ ಅಂತ ಸರ್ಕಾರಕ್ಕೆ ಒಂದು ಮನವಿ ಮಾಡಿದ್ಯಂತೆ, ಇನ್ನೊಂದು 6 ಅವರ್ ಎಕ್ಸ್ಟ್ರಾ ಕೊಡಿ ಅಂತ. ಅಪ್ಪಿ ತಪ್ಪಿ 6 ಅವರ್ ಎಕ್ಸ್ಟ್ರಾ ಸಿಕ್ಕಿದ್ರೆ ಏನು ಮಾಡ್ತೀರಾ?
ಇನ್ನೊಂದು ಸಿನಿಮಾ ಮಾಡ್ತೇನೆ.
ಗೀತಕ್ಕನ್ನ ಬಿಟ್ಟು Shivanna ನ ಕೂದಲು ಮುಟ್ಟೋ ಧೈರ್ಯ ಯಾರಿಗಿದೆ?
I think ಧೈರ್ಯ ಯಾರಿಗೂ ಇಲ್ಲ, ಬಟ್ ಮಾಡೋದು ಉಪೇಂದ್ರ ಮುಟ್ಟಿದ್ದಾನೆ ಅಷ್ಟೇ. ಫಸ್ಟ್ ಉಪೇಂದ್ರ ಅವರೇ. ಯೂಶಲಿ ನನ್ನ ಕೂದಲು ಮುಟ್ಟೋದಿಲ್ಲ ಯಾರು. ಅದೇ ಗೀತಾ ಅವರೇ ಆಯ್ತಾ, ಓಕೆ ಫೈನ್. ಬಟ್ ಅದಾದ್ಮೇಲೆ ಬಿಟ್ಟರೆ I think
hair cut ಮಾಡೋರ್ಗಿದೆ.
ಉಪೇಂದ್ರ, ಅದು ಉಪೇಂದ್ರ ಅದು ಬಿಟ್ಟರೆ ಹೇರ್ ಕಟ್ ಮಾಡೋದು.
ನಿಮ್ಮದು ಲುಂಗಿ ಪಂಚೆ ಸ್ಟೈಲು ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ ಮಫ್ತಿಯಿಂದ. ಈ ಪಂಚೆ ಲುಂಗಿ ನೋಡಿದ್ರೆ ಹಿಂದಿನ ಕಾಲದಲ್ಲಿ ಅಲ್ಲಿ ಇಲ್ಲಿ ಮೇಯೋರ್ಗೆ ಕಚ್ಚೆ ಭದ್ರ ಇಲ್ಲ ಅನ್ನೋರನ್ನ, ಇದಕ್ಕೇನು ಹೇಳ್ತೀರಾ?
ಮಚ್ಚೆ ಇರ್ಬೇಕಮ್ಮ, ಕಚ್ಚೆ ಎಲ್ಲ ಮ್ಯಾಟ್ರ್ ಆಗಲ್ಲ.
ಅಣ್ಣ, ನಿಮ್ಮ ಕೈಗೆ ಲಾಂಗ್ ಬಿಟ್ರೆ ಬೇರೆ ಏನು ಹಿಡ್ಕೊಳಕ್ comfortable?
I think coffee mug, ಅದು ಟ್ರೆಂಡ್ ಆಗಿದೆ ಒಂದ್ಸತಿ.
ಹೌದು,
ಕಿಲಿಂಗ್ ವೀರಪ್ಪನ ಕಾಫಿ ಮಗ್ ಹಿಂಗೆ ಇಟ್ಕೊಂಡು ಅದು
ಇದುವರೆಗೂ ಮಾಡಿರೋ movie ಮನೇಲಿ ಕೂತ್ಕೊಂಡು ಯಾವಾಗಲೂ ನೋಡ್ತಿದ್ದಾಗ ಈ movie ಯಾಕೆ ಮಾಡಿದೆ ಅನ್ಸಿದ್ಯಾ?
ಸಿಕ್ಕಾಪಟ್ಟೆ ಇದೆ. ಬಟ್ ಹೆಸರು ಹೇಳ್ತಾ ಹೋಗಲ್ಲ ಪಾಪ. We should not hurt anybody's feeling actually. Recent days ಇದೆ, ಆ ಬೇರೆ ಇಲ್ಲ. Recent days I don't want tell the name. I not see the film also. I forget it.
Sir, ಇವಾಗ ಇನ್ನೊಂದು segment sir, yes or no game ಅಂತ. ಅದೇನಂದ್ರೆ ಇಲ್ಲಿ ಎಸ್ ಇಲ್ಲಿ ನೋ ಬೋರ್ಡ್ ಇದೆ, ನಾನು ಕ್ವಶನ್ಸ್ ಕೇಳ್ತೀನಿ, ಅದರಲ್ಲಿ ಎಸ್ ಯಾವುದು ನೋ ಯಾವುದು ಅಂತ ಆನ್ಸರ್ ಮಾಡ್ಬೇಕು ಸರ್. Shivanna ನ ಸಿನಿಮಾಗಳಲ್ಲಿ Shivanna ನೇ ಸೆಲೆಕ್ಟ್ ಮಾಡ್ತಾರೆ ಹೀರೋಯಿನ್ಸ್ಗಳನ್ನು.
Shivanna ನ Bhairathi Ranagal ಸಿನಿಮಾದಲ್ಲಿ Shivanna ಹಾಕೋ ಲಾ ಪಾಯಿಂಟ್ಸು TN Sitaram ಅವ್ರನ್ನು ಮೀರ್ಸುತ್ತೆ.
I don't know, I don't correctly.
ಹಾಂ ಹಾಂ Okay.
I give like this 50-50.
Shivanna ನಿಗೆ 2 ಮದುವೆ ಆಗಿದೆ, ನಾನು ಪ್ರೂವ್ ಮಾಡ್ತೀನಿ.
ಅದು ಆ ಶಿವ, ಲಾರ್ಡ್ ಶಿವ.
ಇಲ್ಲ ಸರ್, ನಿಮಗೆ ಇತ್ತೀಚೆಗೆ ಷಷ್ಠಿ ಪೂರ್ತಿ ಆಚರಣೆ ಮಾಡ್ಕೊಂಡು ಇನ್ನೊಂದ್ಸಲಿ ಮದುವೆ. ಸಿನಿಮಾಗೆ ಹಾಕಿದ ದುಡ್ಡು ಆಲ್ರೆಡಿ ಬಂದ್ಬಿಟ್ಟಿದೆ, ಈಗ ಮಿಕ್ಕಿದ್ದು ಬರೋದೆಲ್ಲ ಪ್ರಾಫಿಟ್. Shivanna ನಿಗೆ ಮೊದಲು ಗೀತಕ್ಕ, ಆಮೇಲೆ ಮಿಕ್ಕಿದ್ದು. Shivanna ನಿಗೆ ಕಂಟೆಂಟ್ ಜೊತೆ ಪೇಮೆಂಟು ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಂದ್ಸಲಿ ನರ್ತನ್ ಅವರು ಡೇಟ್ಸ್ ಕೇಳಿದ್ರೆ ಕತೆನೂ ಕೇಳದೆ ಡೇಟ್ಸ್ ಕೊಡ್ತಾರೆ Shivanna.
ಪಾಪ ಅದೇನು ಹೇಳೋದೇ ಬೇಡ, ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ ಆನ್ಸರ್ ಅದಕ್ಕೆ. ಹಾಂ,
ಈ ಸಿನಿಮಾದಲ್ಲಿ Shivanna ನೂ ಒಂದೆರಡು ಓನ್ ಡೈಲಾಗ್ಸ್ ಹೇಳಿದ್ದಾರೆ. ಈ ಸಿನಿಮಾ ಹಿಟ್ಟಾದ್ರೆ ಆಲ್ರೆಡಿ ಇದರ ಸೀಕ್ವೆಲ್ ಕೂಡ ಪ್ಲಾನ್ ಇದೆ. ಸದ್ಯದಲ್ಲೇ Shivanna ಎಲ್ಲರಿಗೂ ಬೇಗ ರೀಚ್ ಆಗಬೇಕು ಅಂತ ಸಿಟಿ ಒಳಗಡೆ ಮನೆಗೆ ಶಿಫ್ಟ್ ಮಾಡ್ತಾರಂತೆ. ಬಜರಂಗಿ ರೇ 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 ಬಜರಂಗಿ.
ಓ.
ಹಸಿದವಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು, ಪ್ರತಿಯ ಗುಳಲು ತನ್ನ ಮುಗುಳು ನಾಗುವನು, ಲಾಲಿಸಿ ಉಣಿಸುವನು. ಗೀತೆ ಬೋಧಿಸಿದ ಆ ಕೃಷ್ಣ ಇವನೇನವ್ವ, ಬಲ ಭೀಮನಿಗೂ ಬೆವರಿಳಿಸಿ ತೊಡೆ ತಟ್ಟುವ, ಹೆತ್ತವರ ರೀತಿ ಕನ್ಯಾದಾನ, ಕುಂತಲ್ಲಿಯೇ ಇವಗೆ ಸಿಂಹಾಸನ, ದಿಗ್ಗನೆದ್ದ ಭಜರಂಗಿ, ಸಿಡಿಲೆ ಇವನ ನಿಲುವಂಗಿ. ಗಂಡೆದೆಯ ನ್ಯಾಯ ಗಂಡ ಬೇರುಂಡನದೆಯ, ದೃಷ್ಟಿ ಇಟ್ಟು ನೋಡಿದರೆ ಸೃಷ್ಟಿ ಇವನ ಮುಷ್ಟಿಲಿ. ರೇ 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 ಭಜರಂಗಿ, ಇಡೀ ಭೂಮಿಯೇ ಧೂಳು ಇವನ ಹಾಡಿಗೆ ನಿಜವಾಗಿ. ಸ ಸ ಸ ನಿಜ ಗರಿ ಸ ನಿಜ ಗರಿ ಗಮ ಗರಿ ಸ ಗರಿ ಸ ನಿ ಸ ಸ ಸ ನಿ ಸ ಸ ಸ ಪ ನಿ ಮ ಪ ಗ ಮ ಪ ನಿ ಸ ಆ ಆ ರೇ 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 ಭಜರಂಗಿ, ಇಡೀ ಭೂಮಿಯೇ ಧೂಳು ಇವನ ಹಾಡಿಗೆ ನಿಜವಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ.
Very good, super good.
Very nice, thank you, thank you.
ಅಂದರೆ Lyrics ಬರೆದವರು ಸರಿ, ಆಮೇಲೆ ಆಡಿದವರು ಸರಿ.
K Kalyan ಅವರು,
ನಮ್ಮ ಕಲ್ಯಾಣ ಆಮೇಲೆ Kailash Kher, I think ಏನು ಸ್ಟ್ರಾಂಗ್ ಅಂತ ಹಾಡೆಲ್ಲ ಅಷ್ಟು ಎಷ್ಟು ನೀಟಾಗಿ ಈಸಿಯಾಗಿ ಆಡ್ತಾರೆ ಅಂದರೆ it's not Saraswati.
Kailash
Good, very good.
sir, one ವರ್ಡಲ್ಲಿ answer ಹೇಳಿ ಸರ್. ಸಿನಿಮಾ, Geetha, ಡಾಕ್ಟರ್ ರಾಜ್ಕುಮಾರ್, cricket, Bhairathi Ranagal, Narthan, Appu, Shivanna.
ಜೀವನ, ಜೀವ, ಉಸಿರು, passion, special, very very special, blessing. I don't know what to <laughs> say. Shivanna, yours.
<laughs> Shivanna, ಜೀವನ, Kannada.
Shivanna is yours. Temporary.
Nice. ನಿಮಗೆ ಕನ್ನಡ ಅಂದರೆ ಪ್ರಾಣ, ಕನ್ನಡಿಗರಿಗೂ ನೀವು ಪ್ರಾಣ. ಹಾಗಾಗಿ ಒಂದು ಸರಿಗನ್ನಡಂ ಗೆಲ್ಗೆ ಅಂತ ಒಂದು ಪುಸ್ತಕ ಇದೆ ಅಣ್ಣ. ಏನಂದರೆ ಕಲರ್ಸ್ ಕನ್ನಡದಲ್ಲಿ ಕನ್ನಡತಿ ಅಂತ ಒಂದು ಧಾರಾವಾಹಿ ಬರ್ತಿತ್ತು. ಆ ಧಾರಾವಾಹಿ ಆದಮೇಲೆ ಕನ್ನಡ ಕ್ಲಾಸ್ ಅಂತ ಒಂದು ಸೆಗ್ಮೆಂಟ್ ಬರ್ತಾ ಇತ್ತು, ಒಂದು ನಿಮಿಷದ್ದು. ಅದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಕನ್ನಡ ಪದಗಳನ್ನು ಹೆಂಗೆ ಬಳಸಬೇಕು, ಅದು ಯಾಕೆ ಹಂಗೆ ಬಂತು ಅನ್ನೋ ಥರ ಒಂದು ಎಕ್ಸಾಂಪಲ್ ಕೊಡ್ತಾಯಿದ್ರು. ರಘು ಅಪಾರ ಅನ್ನೋರು ಈ ಪುಸ್ತಕನ ಬರೆದಿದ್ದಾರೆ. ಅದು ತುಂಬ ಎಲ್ಲರಿಗೂ ಅರ್ಥ ಆಗಬೇಕು ಅಂದರೆ, ಈಗ ನಾಲ್ಕನೇ ಒಂದು ಭಾಗ ಅಂತ ಕಾಲ್ ಭಾಗ ಅಂತ ಕರೀತಾರೆ, ಎಲ್ಲರಿಗೂ ಗೊತ್ತಿರ್ಬೋದು. ಅದನ್ನ ಯಾಕೆ ಹಂಗೆ ಕರೀತಾರೆ ಅಂತ ಚಿಕ್ಕದಾಗಿ ಬರೀತಾರೆ ಅವರು. ನಾಲ್ಕನೇ ಒಂದು ಭಾಗ ಅಂದ್ರೆ ಕಾಲು ಭಾಗ ಅಂತ ಗೊತ್ತಿರಬಹುದು, ಆದ್ರೆ ಅದು ಪ್ರಾಣಿಗಳ ಕಾಲು ಅನ್ನೋ ವಿಷಯ ಗೊತ್ತಾ? ಪ್ರಾಣಿಗಳಿಗೆ ನಾಲ್ಕು ಕಾಲು, ಅದರಲ್ಲಿ ಒಂದು ಅಂದ್ರೆ ಕಾಲಾಂಶ ತಾನೆ. ಈ ಅರ್ಥದಲ್ಲೇ ಕಾಲು ಕೆಜಿ, ಮುಕ್ಕಾಲು ಭಾಗ ಇವೆಲ್ಲ ಬಂದಿದ್ದು. ಹಿಂದಿಲಿ ನಾಲ್ಕಾಣಿಗೆ ಪಾವಲಿ ಅಂತಾರೆ. ಪಾವ್ ಅಂದ್ರೆ ಕಾಲು, ಪಾವು, ಪಾವು ಸೇರು ಕೂಡ ಅಲ್ಲಿಂದಲೇ ಬಂದಿರೋದು. ನಾಲ್ಕು ಪಾವು ಸೇರಿದ್ರೆ ಒಂದು ಸೇರು. ಅಳತೆ ಮಾಡೋದಕ್ಕೆ ಕಾಲು ಉಪಯೋಗಿಸುವುದು ಒಂಥರ ಮಜಾ. ಅಡಿ ಎಂದಾಗಲೂ ಅದು ಸೂಚಿಸುವುದು ಪಾದವನ್ನೇ. ಇಂಗ್ಲಿಷ್ನಲ್ಲೂ ಅಡಿಯನ್ನು ಫೂಟ್ ಅಂತಾರೆ, ಆದರೆ ಅಲ್ಲಿ ಪ್ರಾಣಿಗಳ ಕಾಲಾಂಶದ ಕಲ್ಪನೆ ಇಲ್ಲ ಅಂತ. ಕನ್ನಡದಲ್ಲಿ ಯಾವುದೇ ಪದಗಳಿದ್ರು ಅದಕ್ಕೆ ಒಂದು ಅರ್ಥ ಇದೆ, ಅದು ಎಲ್ಲಿಂದ ಬಂತು ಅಂತ ಹೇಳೋದು ನೀವು ತಗೊಂಡಿದ್ದಾರೆ. ಸರಿಗನ್ನಡಂ ಗೆಲ್ಗೆ.
Oh my God.
ತಪ್ಪಾಗೋದು ದೊಡ್ಡ ವಿಷಯ ಅಲ್ಲ, ತಿದ್ಕೊಳ್ಳೋದು ಸಣ್ಣ ವಿಷಯ ಅಲ್ಲ ಅಂತ. ಇದು ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಿಮಗೆ.
Thank you. Thank you. Very good.
ತುಂಬ ನಾರ್ಮಲ್ ಆಗಿ ಹೋಗ್ತಿದೆ ಅನ್ನಿಸ್ತಿದೆ ಅಣ್ಣ. ಒಂದು ಸ್ವಲ್ಪ ಏನಾದ್ರು ಸ್ಪೆಷಲ್ ಮಾಡೋಣ, ಏನಾದ್ರು ಒಂಚೂರು ಕಾಂಟ್ರವರ್ಸಿ ಮಾಡೋಣ, ಏನಾದ್ರು ಒಂಚೂರು ಕಾಂಟ್ರವರ್ಸಿ ಮಾಡೋಣ,
ಮಾಡಿ.
ಯಾರ ಬಗ್ಗೆ ಏನಾದ್ರು ಹೇಳಿ.
ಶೇಖರ್, ಫಸ್ಟ್ ಇಂದ ಆಳು ವೆಡಿ ಅನ್ಪ, ಸೆಂಡ್ ಹಿಮ್ ಔಟ್ ಫಸ್ಟ್, ವೆಡಿ ಅನ್ಪ.
ಸರಿ, ಬೇರೆ ಏನಾರು ಹೇಳಿ.
ಇಲ್ಲ, ಇದನ್ನ ಡಿಲೀಟ್ ಮಾಡ್ಬಿಡಿ, ಇದನ್ನೇ ಹಾಕಿದೆ ಕಾಂಟ್ರವರ್ಸಿ ಆಗುತ್ತೆ.
ಅವ್ರು
ಎಷ್ಟು ಇಲ್ಲ ಬಂದ ಶೇಖರ್.
ಮೇಡಮ್ ಎದ್ಬಿಟ್ರು ಯಾರು.
Okay, fine.
ಹಂಗೆ ಇನ್ನೊಂದು ಏನಂದ್ರೆ, ನಿಮ್ಮ ಹಾಡುಗಳಲ್ಲಿ ತುಂಬಾ ಹಾಡುಗಳು ಫೇವ್ರೇಟ್ಸ್ ಇದೆ. ಒಂದು ಒಂದಾನೊಂದು ಊರಲ್ಲಿ ಆ ಸಾಂಗು, ಅದನ್ನ
ಒಂದಾನೊಂದೂರಲ್ಲಿ ಊರಲ್ಲಿ.
ಬೊಂಬೆ ಹೇಳುತ್ತೈತೆ, ಒಂದಾನೊಂದು ಊರಲ್ಲಿ ಎರಡು ಒಂದೇ ಲೆವೆಲ್ಗಿದೆ.
ಆಮೇಲೆ ಇವಾಗ ಕಾವಲಿಗ ಸೇರ್ಕೊಂಡಿದ್ದಾನೆ.
ಹಾ, ಹೌದು.
That one also he sung so well. ನೋಡಿ, ಬೇರೆ ಸ್ಟೇಟಿಂದ ಆ ಹಾಡನ್ನ ಕೇಳ್ಕೊಂಡು ಅವ್ರ ವಾಯ್ಸ್ನ ಪ್ರೈಸ್ ಮಾಡ್ತಿದ್ದಾರೆ ಅಂದರೆ ಜಸ್ಟ್ ಇಮ್ಯಾಜಿನ್ ಎಷ್ಟು ತೂಕ ಇರಬೇಕು ಅವ್ರ ವಾಯ್ಸ್ಲಿ, ವಿಜಯ್ ಪ್ರಕಾಶ್ ವಾಯ್ಸ್ಲಿ. ಅವ್ರಂತ ಅವ್ರು ಅವ್ನು ಹಂಗೆ ಕರೆದಿದ್ದು ಡಾರ್ಲಿಂಗ್ ಅವರು ಅಂತಾರೆ. ಡಾರ್ಲಿಂಗ್ ವಾಯ್ಸ್ ಅಂತ ಅಂದರೆ ಅಷ್ಟೊಂದು ಡೆಪ್ತ್ ಇದೆ ಅವರು. Thank you Vijay Prakash, thank you.
ಒಂದನೊಂದು ಊರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿ ಇಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದು ಊರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು, ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದನೊಂದು ಊರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು.
So ಎಷ್ಟು ಚೆನ್ನಾಗಿ ಹಾಡಿದ್ರು. ಇದು ಭಾಳ ಕಷ್ಟವಾದ ಸಾಂಗ್ ಹಾಡೋಕ್ಕೆ. ವಿಜಯ್ ಪ್ರಕಾಶ್ ಇವ್ರು ಎಷ್ಟು ಬ್ಯೂಟಿಫುಲ್ ಆಗಿ ಹಾಡಿದ್ರು ದರ್ಶನ್.
ಹಾ, ಇಲ್ಲಿ ಸಿಂಗರ್ಸ್ಗೆ ಒಂದು ಏನು ಸೀಕ್ರೆಟ್ ಏನಂದ್ರೆ, ಅವರು ಲಿರಿಕ್ಸ್ನ ಅನುಭವಿಸ್ಬೇಕು, ಅಭಿನಯಿಸಬಾರ್ದು ಅಂತ. ಸೊ ಇವನ್ನೆಲ್ಲ ಲಿರಿಕ್ಸ್ನ ಅನುಭವಿಸ್ತಾನೆ.
That's what is important. Act ಮಾಡ್ಬಿಟ್ಟು ಅದು ಬೇರೆ ಥರ ಆಗ್ಬಿಡುತ್ತೆ. I think ಅದರಲ್ಲಿ ಅವ್ರೇನಂದರೆ ಅವರು ಅದರಲ್ಲಿ ಇದರಲ್ಲಿ ಮುಳುಗಿರ್ತಾರೆ. And I found the same thing in very good, all the best.
Thank you Darshan.
Thank you.
ಒಳ್ಳೇದಾಗಲಿ, ಮದುವೆ ಆದಮೇಲೆ ಮಕ್ಕಳಾಗಲಿ.
Thank you so much.
ಆಗಲಿ, ಮದುವೆ ಆದ ಮಕ್ಕಳಾಗಲಿ. God bless you.
Sir, November 14 ಮಕ್ಕಳ ದಿನಾಚರಣೆ, ನವೆಂಬರ್ 15 ಮಗು ಮನಸ್ಸಿನ Shivanna ದಿನಾಚರಣೆ.
Oh my God.
Bhairathi Ranagal release date.
Thank you Keerthi. ಯಾಕಂದ್ರೆ ಒಂದು ಮಾಸ್ ಫಿಲ್ಮ್ ಅಂತ ಮಾಡ್ತೀವಿ, ಬಟ್ ಪರ್ಪಸ್ ಏನು ಅಂತ. ನೀವು ಮಫ್ತಿ ನೋಡಿದಿರಾ, ಮಫ್ತಿಲಿ ಆ ಕ್ಯಾರೆಕ್ಟರ್ Bhairathi Ranagal ಕ್ಯಾರೆಕ್ಟರ್ ನೋಡಿದಿರ. ಈ Bhairathi Ranagal ಯಾತಿಕೆ ರಣಗಲ್ ಅಂದ್ರೆ ಅಷ್ಟು ಒಂದು ಓಪನಿಂಗ್ ಫಿಲ್ಮ್ನ ಹೇಳ್ಬಿಡ್ತಾನೆ. ಸುತ್ತ ಏಳು ಸಮುದ್ರ, ಮಧ್ಯದಲ್ಲಿ ಕಾಡು, ಅಲ್ಲೊಬ್ಬ ರಾವಣ ಅಂತ ಇದ್ದ. ಅದೇ ಥರ ಇಲ್ಲಿ ಈ ಥರ ಒಂದು ಬೆಟ್ಟ ಗುಡ್ಡಗಳ ನಡುವೆ ಒಂದು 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 ಊರು, ಅದರಲ್ಲಿ ಒಳಗಡೆ ಆ ಒಳಗಡೆ ಬರೀ ರಕ್ತದ ಇದು ನಡೀತಾ ಇರುತ್ತೆ. ಅಲ್ಲೊಬ್ಬ ಇದ್ದ, ಅವನು Bhairathi Ranagal ಅಂತಾರೆ. ಅವನಿಗೂ ಗೊತ್ತಲ್ಲ, ಇವನಿಗೂ ಗೊತ್ತ. ಅಂದರೆ ಆ ಸಿಂಬಾಲಿಸಮ್ ಯಾತಿಕಂತ ಓಪನಿಂಗೇ ಹೇಳ್ಬಿಟ್ಟಿದ್ದಾರೆ. ಆ ಎಷ್ಟು ಕ್ರೂರಿ, ಯಾಕೆ ಇದು, ಈ ಒಂದು ಇದು ಏನು. ಪ್ರತಿಯೊಂದು ಸಲ ಏನು ಮಾಡ್ತೀವಿ, part KGF 1 and 2 ಅಂತ ಅದು ಕಂಟಿನ್ಯೂಷನ್. ಇದು ಬಂದ್ಬಿಟ್ಟು ನಾವು ಉಲ್ಟಾ ಮಾಡಿದ್ವಿ ಅಷ್ಟೇ. First we have shown who is Bhairathi Ranagal and other prequel ಆಗಿ ನಾವು we are getting Bhairathi Ranagal himself. Why Bhairathi Ranagal in Mufti? ಮಫ್ತಿಗೆ ಯಾಕೆ ಕಂಟಿನ್ಯೂ ಆಯ್ತು ಅದು?
ಮಫ್ತಿ 2 ಅನ್ನೋದಕ್ಕಿಂತ ಮಫ್ತಿ -1 ಅನ್ಬೋದಾ ಭೈರತಿ ರಣಗಲ್ನ?
I don't know what to exactly to, you can't say it's -1 because ಯಾಕಂದ್ರೆ ಫಸ್ಟ್ ಕ್ಯಾರೆಕ್ಟರ್ ಪಾಸಿಟಿವ್ ಕ್ಯಾರೆಕ್ಟರ್. <laughs> ಪ್ರತಿಯೊಬ್ಬ ಮನುಷ್ಯನ್ ಬರ್ಬೇಕಾದ್ರೆ ಪಾಸಿಟಿವ್ ಆಗಿ ಬರ್ತಾನೆ. ಅವನು ಸಹಜವಾಗಿ ಅವ್ನು ಯಾಕೆ ಬದಲಾಗ್ತಾನೆ ಸೊಸೈಟಿಗೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ whether it works or not. Is not an illiterate, is not uneducated, is educated, everything is there. But ಒಬ್ಬ ವ್ಯಕ್ತಿ ಹಂಗೆ ಆಗೋದಕ್ಕೆ, ಅಷ್ಟ್ರ ಮಟ್ಟಿಗೆ ಹಾಕೋದಕ್ಕೆ what love and passion ಜನಗಳ ಮೇಲೆ ಇರಬೇಕು, ಜನಗಳಿಗೋಸ್ಕರ ಇರಬೇಕು. ಬಟ್ ಯಾರು ಆ ಥರ ಪ್ರಯತ್ನ ಪಟ್ಟಿದ್ರು, ಆ ಪ್ರಯತ್ನ ಹೆಂಗೆ ತಗೊಂಬರ್ತಾನೆ ಒಬ್ಬ ವ್ಯಕ್ತಿ. ಇವಾಗ ನಮ್ಮ ತಂದೆ ತಾಯಿಗಳು ಒಂದು ಆಸೆ ಪಡ್ತಾರೆ, ನಮ್ಮ ಮಗ ಹಿಂಗೆ ಮಾಡ್ಬೇಕು, ಸೊ ಅವ್ರ ಆಸೆ ನೆರವೇರಿಸ್ತೀವಿ, ಅವ್ರನ್ನ ಫುಲ್ಫಿಲ್ ಮಾಡ್ತೀವಿ ನಾವು ವಿಶೇಷನ. ಬಟ್ ಒಂದೊಂದು ಸತಿ ಅದೇನಂತ ಒಳ್ಳೆ ಇದಾಗಿರುತ್ತೆ, ಒಂದೊಂದು ಸತಿ ಅದು ಆಗದೆ ಇದ್ದಾಗ ಏನಾಗುತ್ತೆ ಅಂದ್ರೆ ಉಲ್ಟಾ ಆಗುತ್ತೆ.
ಕರೆಕ್ಟ್.
ಸೊ ಫುಲ್ಫಿಲ್ಮೆಂಟ್ ಯಾತಿಗೋಸ್ಕರ ಫುಲ್ಫಿಲ್ಮೆಂಟ್ ವೆರಿ ಪರ್ಪಸ್ಫುಲ್ ಆಗಿ ಅದು ಕರೆಕ್ಟಾಗಿ ಇಲ್ವಾ, ರಣಗಲ್ ಪಾಯಿಂಟ್ ಆಫ್ ವ್ಯೂ ಅದು ಪರ್ಪಸ್ಫುಲ್ ಆಗಿ ಕರೆಕ್ಟಾಗಿ ಇಲ್ವಾ, ವಿಲನ್ ಇರ್ಬೋದು, anybody in that role. It is not only Shivanna's performance in that film, all the character performance is so beautiful. Rukmini Vasanth ಇರ್ಬೋದು, ಇಲ್ಲ Chaya singh ಅವ್ರದ್ದು ಇರ್ಬೋದು, ಇಲ್ಲ ಮಧು ಗುರುಸ್ವಾಮಿ ಇರ್ಬೋದು, ಬಾಬು ಹಿರಣ್ಯ, ದೇವರಾಜ್ ಅವರು ಇದ್ದಾರೆ, ಆ್ಯಂಡ್ ಅವಿನಾಶ್ ಅವರು, Gopal Deshpande, even his character, all the characters very convincing ಆಗಿ ಆ್ಯಕ್ಟ್ ಮಾಡಿದ್ದಾರೆ. Rahul Bose. And it's not like everybody shouts ಇದು ಅದು, it's so silent, but silently ಒಂದು ವೈಲೆಂಟ್ ಇದೆ. Because in every silence there is a violence. ಲೈಫ್ಲಿ ಅಷ್ಟೇ, ಸೈಲೆನ್ಸ್ ಆಗಿದ್ದಾಗ ಏನಂತಂದ್ರೆ ಧಡಾರ್ನ ಒಂದು ಮಿಂಚು ಬರುತ್ತೆ, ಥಂಡರ್ ಬರುತ್ತೆ, what everybody shock. So that is reality of life. So ಆ ಸೈಲೆನ್ಸ್ ಎಲ್ಲಾದ್ರಲ್ಲೂ ಇದೇನೋ ಒಂದು ಫಿಲ್ಮ್ ಅಂದ ತಕ್ಷಣ ಮಾತಾಡ ಅವನೊಂದು ಒಂದು 20 ಡೈಲಾಗ್ ಹೊಡಿತಾನೆ, ಇವನೊಂದು ನೋ, ಬಟ್ ಒಂದು ಮಾತಾಡಿದ್ರು ಅದು 1000 ಅರ್ಥ ಕೊಡುತ್ತೆ.
ಒಂದೇ ಡೈಲಾಗ್ ಹೇಳಿದ ಅಷ್ಟೇ.
ಹ್ಮ್
ನಾ ತಾಳ್ಮೆ ಕಳ್ಕೊಳ್ಳಲ್ಲ, ತುಂಬ ಜನ ತಲೆಗಳನ್ನ ಕಳ್ಕೊಂಡಿದ್ದಾರೆ ಅಷ್ಟೇ.
ಹೌದು.
ನಾನ್ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ಬಟ್ ಈಚೆ ಇಂಡಸ್ಟ್ರಿಯಲ್ಲೆಲ್ಲ ಏನಿದೆ ಅಂದರೆ ಅಣ್ಣ ಮಾತು, Shivanna ನ ಸುತ್ತಮುತ್ತ ಇರೋರು ಸರಿ ಇಲ್ಲ, ಅವ್ರಿಗೆ ಕ್ಲಾರಿಟಿನೇ ಇಲ್ಲ ಅಂತ.
ಏನು
ಅವ್ರಿಗೇನೋ ಯಾರೋ ಒಬ್ರು ಕೈ ಮಿಲಾಯಿಸಿದ್ರಂತೆ, ಅವ್ರ ಕ್ಲಾರಿಟಿ ಇಲ್ಲದೆ ಎರಡೂ ಕೈ ತಂದ್ಬಿಟ್ರಂತೆ.
ಅದೇ
ಇವನ್ ಯಾರೋ ನಿನ್ ಜೊತೆ ಕೈ ಮಿಲಾಯಿಸ್ದಂತೆ, ಯಾವ ಕೈ ಅಂತ ಕ್ಲಾರಿಟಿ ಇಲ್ಲದೆ ಹುಡುಗರು ಎರಡು ಕೈನೂ ತಂದಿದ್ದಾರೆ.
ಅದಕ್ಕೆ ಅದು ಸಿ ಎವ್ರಿವೇರ್ that ಅದಕ್ಕೆ ಕಾಯಿನಿಂಗ್ ಆಫ್ ಡೈಲಾಗ್ಸ್ ಇದೆಯಲ್ಲ, ಅದನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಯೂಶಲಿ ನಾವು ಬೇರೆ ಫಿಲ್ಮ್ ನೋಡ್ತೀವಿ, ಕಮೆಂಟ್ ಮಾಡ್ತೀವಿ, ನಮಗೂ ಭಯ ಇದೆ, ನಮ್ಮ ಫಿಲ್ಮ್ ನಾವೇ ಕಮೆಂಟ್ ಮಾಡಿ, ನಮ್ಮ ಫಿಲ್ಮ್ ಎಷ್ಟು ಜನ ಕಮೆಂಟ್ ಮಾಡ್ಬೋದು.
Correct.
It is there in part of life, but we take it.
hmm
ಯಾಕಂದ್ರೆ ನಾವೇ ಆಡ್ಕೆ ಮಾಡೋ, ನಮ್ಮನ್ನು ಆಡ್ಕೆ ಮಾಡಬಾರ್ದು ಅಂತ ಎಷ್ಟು ಸರಿ ಹೇಳಿ.
ಹೌದು
We take that positive ಆಗಿ ತಗೋಬೇಕು, it's not wrong. ಎಷ್ಟು ಎಲ್ಲರೂ ಆಸೆ ಪಡ್ಬೇಕಂತ ಏನಿಲ್ಲ. ಇಲ್ಲಾಂದ್ರೆ ಜೈಲಲ್ಲಿ ಬಂದ್ಬಿಟ್ಟು ಎರಡೇ ಶಾರ್ಟ್ ಬಂದು ಜನ ಇಷ್ಟೊಂದು ಅಪ್ಲಾಸ್ ಆಗಬೇಕಾದ ಅವಶ್ಯಕತೆ ಏನಿತ್ತು ಹೇಳಿ?
ಹೌದು ಹೌದು.
ಆ ದೇವ್ರು ಬರ್ದಿದ್ನ? ಇಲ್ಲ, ದೇವ್ರು ಸುಮ್ಮನೆ ಅದು ಇರ್ತು, ನಾನು ಹಣೆ ಬರದಲ್ಲಿ ಇತ್ತು.
ಹ್ಮ್
ರಜನಿ ಸರ್ ಹೇಳಿದ್ರು ಫೋನ್ ಮಾಡಿ, ಏನ್ ಮರಿ ಎಲ್ಲಾನು ತಿಂದಾಕೊಂಡು ಹೋಗ್ಬಿಟ್ಟು ಅಂದ್ರೆ, ಇಲ್ಲ ಮಾಮ ಅದು ನಿಮ್ ದೊಡ್ಡತನ ಅಂತ ಹೇಳಿದ್ರು. ಯಾತಕ್ಕಂದ್ರೆ see, we can't this one, it is not we shout or anything.
Hmm
There only one tissue paper wishes and only that eyeball it turns down ಅಷ್ಟೇ.
ಹೌದು,
That one why they connected, that is a secret. ಆ ಸೀಕ್ರೆಟ್ ಗೊತ್ತಾಗಿದ್ರೆ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ.
Correct.
Nobody can do. ಎಲ್ಲ ಅನ್ಕೋತಾರೆ ನಾ ಮಾಡಿದೆ, ನಾ ಮಾಡಿಲ್ಲ, ಅದು ಸೀಕ್ರೆಟ್ ಮಾಡ್ತು ಅಷ್ಟೇ. It that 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 scene did it ಅಷ್ಟೇ. ಒಂದು ಪಿಕ್ಚರ್ ಹಿಟ್ ಆಗುತ್ತೆ ಅಂದರೆ ನಾವು ಹಿಟ್ ಮಾಡೋಕ್ಕಾಗಲ್ಲ, ಅದು ಅದ್ರಲ್ಲಿ ಏನೋ ಒಂದು ಮ್ಯಾಜಿಕ್ ಹಿಟ್ ಆಗಿದೆ ಅಷ್ಟೇ ಅನ್ನೋದೇ.
ಇದು ಈ ಥರ ಹೇಳೋದು ನಿಮ್ಮ ದೊಡ್ಡತನ ಅಣ್ಣ actually.
And that's all what I have learn from the ಅಪ್ಪಾಜಿ ಅಮ್ಮ. ನಾವು ಎಲ್ಲ ನಾವೇನು ಫಾಲೋ ಮಾಡಿದೀವಿ ಅಂದರೆ, ಲೈಫ್ ಇದೆ, ಅನುಭವಿಸ್ಬೇಕು ಚೆನ್ನಾಗಿ, ಅದ್ರ ಜೊತೆ ಹೋಗಬೇಕು, ಏನೇ ಬಂದು ತಗೋಬೇಕು.
ಹ್ಮ್
ಜಾಲಿಯಾಗಿ ಬಂದು ಜನ ಬರ್ತಾರೆ, ಅವಾಗ ಸೆಲ್ಫಿ ತಗೋ, ಕೋಪ ಬಂದರೆ ಬೈಲು ಬೇಕು, ಅದೇ ಜೀವನ. ಇಲ್ಲ ನಾ ಬೈಯಲ್ಲ ಸಾಧು ಇಲ್ಲ, ಹಂಗಿರಬೇಡಿ.
ಹ್ಮ್
You should show what you are. I am this, but with love and affection ಇರಲಿ.
super.
ಬಟ್ ಅದು ಅದಕ್ಕಂತ ಅದು ಏನಂತೀವಿ, it should not go to ಏನು ಟು ಸಮಥಿಂಗ್ ಎಲ್ಸ್, ಎಕ್ಸ್ಟ್ರೀಮ್ ಇದಕ್ಕೆ ಹೋಗ್ಬೇಡ.
hmm
It is there. ಜೀವನದಲ್ಲಿ ಏನು ವ್ಯಾಲ್ಯೂ ಇರುತ್ತೆ, ಎಷ್ಟು ಲಿಮಿಟೇಷನ್ ಇರುತ್ತೆ, ಆ ಲಿಮಿಟೇಷನ್ ನಾವಿದ್ದಾಗ it's very good.
ಹ್ಮ್
Life is wonderful.
ಹ್ಮ್ ಒಂದು ವಿಷಯ ಅಂದ್ರೆ, ಈಗ ನಾವು ಪೋಸ್ಟರ್ಸ್ ಎಲ್ಲ ನೋಡಿದಾಗ ನೀವು ಲಾಯರ್ ಕೋಟ್ ಹಾಕೊಂಡ್ ಬರ್ತಿರ್ತೀರಾ. ಸೊ ನೀವು ಇದರಲ್ಲಿ ಲಾಯರ್ ಅಂತ ಗೊತ್ತಾಗಿದೆ, ಯಾವುದೋ ಒಂದು ರೋಲಲ್ಲಿ ಲಾಯರ್ ಆಗಿದ್ದೀರಾ.
ಲಾಯರ್ಸ್ ಯಾಕೆ ಇಂಪಾರ್ಟೆಂಟ್ ಆಗ್ತದೆ ಅಂದರೆ how they take the secret out.
ಹ್ಮ್ ಹ್ಮ್ ಹ್ಮ್
ಯಾವುದೋ ಒಂದು ವಾದ ಮಾಡ್ತಿರ್ಬೇಕಂದ್ರೆ ಕರೆಕ್ಟಾಗಿ ಅಲ್ಲಿ ಪಾಯಿಂಟ್ ಹಿಡಿತಾರೆ. ಆದರೆ ಇಲ್ಲಿ ಸಿಚುವೇಶನ್ಸ್ಗಳು ಅದು ತುಂಬ ಚೆನ್ನಾಗಿದೆ ಅಲ್ಲಿ.
ಈಗ ಅಣ್ಣ, ನೀವು ಲಾಯರ್ ಆಗಿ ಪ್ರೇಕ್ಷಕರನ್ನೇ ಜಡ್ಜ್ ಅನ್ಕೊಳ್ಳೋಣ. ನೀವು ಲಾಯರ್ ಆಗಿ ಜಡ್ಜ್ಗಳ ಮುಂದೆ ನೀವು ವಾದ ಮಂಡಿಸ್ಬೇಕು, ಈ ಸಿನಿಮಾದಲ್ಲಿ ಏನಿದೆ, ಯಾಕೆ ನೋಡ್ಬೇಕು ಈ ಸಿನಿಮಾನ ಅಂತ. ಆಮೇಲೆ ಜನ ಜಡ್ಜ್ಮೆಂಟ್ ಕೊಡ್ತಾರೆ.
Your honour, Mufti ಅನ್ನೋ ಸಿನಿಮಾ ಬಂದು ತುಂಬ ದಿನಗಳಾಗಿತ್ತು.
Your honour, ಆ ಮಫ್ತಿ ಕಥೆಯಲ್ಲಿ Bhairathi Ranagal ಅನ್ನೋ ಡಾನು ಜೈಲಿಗೆ ಹೋಗ್ತಾನೆ. ಜೈಲಿಗೆ ಹೋದ Bhairathi Ranagal ಹಿನ್ನೆಲೆ ಏನು? ಪ್ರತಿಯೊಬ್ಬ ಪ್ರೇಕ್ಷಕನ ದೃಷ್ಟಿಯಲ್ಲಿ Bhairathi Ranagal ಒಬ್ಬ ರಾಕ್ಷಸ, ಕ್ರೂರಿ, ದುಷ್ಟನೇ ಇರ್ಬೋದು. ಆದರೆ ಅವನ ಹಿಂದಿನ ಜೀವನ ನೋಡಿದಾಗ ಇವತ್ತು ರಾಕ್ಷಸನಾಗಿರೋ Bhairathi Ranagal ಹಿಂದೆ ಏನು ಮಾಡ್ತಿದ್ದ, ಅವನ ಜೀವನ ಹೇಗಿತ್ತು ಅನ್ನೋದು ಗೊತ್ತಾಗುತ್ತೆ. ನ್ಯಾಯಕ್ಕಾಗಿ ಹೋರಾಡ್ತಿರೋ Bhairathi Ranagal ರಾಕ್ಷಸನಾಗಿ ಬದಲಾಗಿದ್ದು ಏಕೆ? ಈ ಕಂಪ್ಲೀಟ್ ಮಾಹಿತಿ ಕನ್ನಡ ಪ್ರೇಕ್ಷಕರಿಗೆ Bhairathi Ranagal ನೋಡಿದಾಗ ಅರ್ಥ ಆಗುತ್ತೆ your honour. ವೀಕ್ಷಕರು ಯಾವುದೇ ಮುಜುಗರ ಇಲ್ಲದೆ Bhairathi Ranagal ನೋಡೋದಕ್ಕೆ ಅರ್ಹರಾಗಿದ್ದಾರೆ your honour. Your honour, ಈ ಕೇಸಿನ ಬಗ್ಗೆ ಒಂದು ಮುಖ್ಯವಾದ ಆಧಾರ ಸಿಕ್ಕಿದೆ. Bhairathi Ranagal ಮೊಟ್ಟ ಮೊದಲು ಕನ್ನಡದ ಪ್ರೀಕ್ವೆಲ್ ಸಿನಿಮಾ. ಅದನ್ನ ಖಡಾಖಂಡಿತವಾಗಿ ಹೇಳ್ತೀನಿ your honour. That's all your honour.
ಈ ವಾದ ವಿವಾದಗಳನ್ನ ಪರಿಶೀಲಿಸಿದ ನಂತರ ಸೆಕ್ಷನ್ 15/11/2024 ಪ್ರಕಾರ Bhairathi Ranagal ಅನ್ನೋ ಸಿನಿಮಾ ವೀಕ್ಷಣೆಗೆ ಯೋಗ್ಯವಾಗಿದೆ. ಅಷ್ಟೇ ಅಲ್ಲ, ಯಾವುದೇ ಮುಜುಗರವಿಲ್ಲದೆ ಇಡೀ ಕುಟುಂಬ ನೋಡಲು ಅರ್ಹವಾಗಿದೆ ಅಂತ ತೀರ್ಪನ್ನ ಪ್ರಕಟಿಸಲಾಗಿದೆ. ಯಾವ್ದಾದ್ರು ಅಡುಗೆ ಮಾಡಿಕೊಟ್ಟಿದ್ದೀರಾ ಗೀತಕ್ಕಂಗೆ?
ನಾನು ಇಲ್ಲ ಟೀ ಮಾಡಿಕೊಟ್ಟಿದ್ದೀನಿ.
ಹೌದಾ?
ಅಂದರೆ ಡಿಪ್ ಟೀ, ಅಂದರೆ ಹಾಟ್ ವಾಟರ್ ಇರುತ್ತೆ, ರೆಡಿ ಇರುತ್ತೆ, ಅದು ಟೀ ಸೊಪ್ಪು ಆಲ್ರೆಡಿ ಇರುತ್ತೆ, ಅದಕ್ಕೆ ಡಿಪ್ ಮಾಡಿಬಿಟ್ಟು ಹಾಲು ಹಾಕೊಟ್ಟು ಕೊಟ್ಟು.
ಅಲ್ಲ, ಈ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀರಾ, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರಾ ಅಡುಗೆಗೆ?
I think so ಕಡಲೆಕಾಯಿ ಎಣ್ಣೆ.
ಓಕೆ, ನಮ್ಮ ಹತ್ರ ಒಂದು ಎಸೆನ್ಷಿಯಲ್ ನೆಕ್ಟಾರ್ ಅಂತ ಒಂದು ಕೊಬ್ಬರಿ ಎಣ್ಣೆ ಇದೆ. ಇದರ ಸ್ಪೆಷಾಲಿಟಿ ಏನಂದ್ರೆ, ಇದನ್ನ ತಲೆಗೂ ಬಳಸ್ಬೋದು, ಅಡುಗೆಗೂ ಬಳಸ್ಬೋದು.
ಹಾಂ, okay.
Coconut oil, virgin coconut oil ಅಂತ ಎಸೆನ್ಷಿಯಲ್ ನೆಕ್ಟಾರ್ ಅವ್ರ ಕಡೆಯಿಂದ ತಲೆಗೂ ಬಳಸ್ಬೋದು, ಅಡುಗೆಗೂ ಬಳಸ್ಬೋದು. ಇದನ್ನ ಕುಡಿಬೋದು. ಇದನ್ನ ಕುಡಿದ್ಬಿಟ್ಟು ಗಾಡಿ ಓಡಿಸಿದ್ರೆ ಪೊಲೀಸ್ನವ್ರು ಹಿಡಿಯಲ್ಲ, ಆ ಥರ ಎಣ್ಣೆ.
ಹೌದು, ಅಂದರೆ ಎಣ್ಣೆ ಅಲ್ಲ ಸೇಮ್, ಅದು ಸ್ಮೆಲ್ ಬರಲ್ಲ. Very good, thank you. ಇಷ್ಟೆಲ್ಲ ಮಾತಾಡ್ತಿರಲ್ಲ, there is some problem ನಿಮಗೆ ಅಂತ ಅನಿಸುತ್ತೆ. ಯಾಕಂದರೆ ENT ಬೇರೆ ಕ್ಲಿನಿಕ್ ಅಂತ, keerthi ENT clinic ಅಂತಿದೆಯಲ್ಲ, ಸೊ ಇವತ್ತು ನಾನು ಚೆಕ್ ಮಾಡ್ತೀನಿ ನಿಮಗೆ ಇಯರು, ಕಣ್ಣು, ನೋಸು ಎಲ್ಲ ಚೆಕ್ ಮಾಡ್ತೀನಿ. ಬನ್ನಿ ಬನ್ನಿ. ಅಯ್ಯಯ್ಯೋ, ಏನು ಇಷ್ಟೊಂದು ಪ್ರಾಬ್ಲಮ್ ಇದೆ? ಈ ಪ್ರಾಬ್ಲಮ್ಗೆ ಫಸ್ಟು ಹೋಗಿ Bhairathi Ranagal ಸಾಂಗ್ಸ್ ಕೇಳಿ, ಕಿವಿ ಸರಿ ಹೋಗುತ್ತೆ. ಇಲ್ಲ ತುಂಬ ಪ್ರಾಬ್ಲಮ್.
ಇತಿಹಾಸವೇ ನಿದ್ದೆ ರಚಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು.
ಕಣ್ಣು, ಓ ಮೈ ಗಾಡ್, ಎಂಟರ್ಟೈನ್ಮೆಂಟ್ ವಿಟಮಿನ್ಸೇ ಕಾಣ್ತಾ ಇಲ್ಲ. First go and see Bhairathi Ranagal. ಆವಾಗ ವಿಟಮಿನ್ಸ್ ಕಾದಾಗಲೇ ಬಂದು ಕಣ್ಣಲ್ಲಿ ಕೂತ್ಕೊಳ್ಳುತ್ತೆ. ನಿಮ್ಮ eyes will become more brighter. ಕೈ ತೋರಿಸಿ. ಬೇಡ ಬಿಡಿ. Okay, very good,
Thank you Shivanna, Keerthi ENT ಕ್ಲಿನಿಕ್ಗೆ ಬಂದಿದ್ದಕ್ಕೆ. ರಾಗ ಆರ್ಟ್ಸ್ ಅವ್ರ ಕಡೆಯಿಂದ ಒಂದು ಗಿಫ್ಟ್ ಇದೆ ನಿಮಗೆ.
beautiful, thank you,
ಇದು ರಾಗ Arts HSR layout ಮತ್ತು ಜಯನಗರಲ್ಲಿದೆ.
thank you.
ಜಯನಗರ ಶಾಲಿನಿ ಗ್ರೌಂಡ್ಸ್ ಆಪೋಸಿಟು. 50 ರೂಪಾಯಿಂದ 15 ಲಕ್ಷ ರೂಪಾಯಿವರೆಗೂ ಐಟಮ್ಸ್ ಇದೆ. ಅವ್ರಿಗೆ Shivanna ಅವ್ರನ್ನ ಇಂಟರ್ವ್ಯೂ ಮಾಡ್ತಿದ್ದೀನಿ ಅಂದಿದ್ದಕ್ಕೆ ಅವ್ರ ರಾಜವಂಶಸ್ಥರು ಅರಮನೆ ಕೊಡಿ ಅಂದರು.
My God, so sweet.
So ಇದು ನಿಮಗೋಸ್ಕರ. ಹೇಗೆ ಅನ್ನಿಸ್ತು Shivanna?
Good, always. I think this was quite different. ಯಾಕಂದರೆ From the heart we speak. Keerthi ನಿಮ್ಮ ಹೆಸರು, ಈ ಕೀರ್ತಿ ಎಲ್ರಿಗೂ ಆ ಕೀರ್ತಿ ಸಿಕ್ಕಲಿ ಅಂತ ಕೇಳ್ತಿದ್ದೆ. And thank you, it was very good fun filled. And ಅವ್ರು ಹಾಡು ಹೇಳಿದ್ರು ನಮ್ಮ ದರ್ಶನ್ ನಾರಾಯಣ್ ಅವರು, ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. He sung so well and a very beautiful singer and ಒಳ್ಳೆ ಫ್ಯೂಚರ್ ಇದೆ ಆತನಿಗೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು overall. It was not only for Bhairathi Ranagal, and life philosophy ತುಂಬ ಇತ್ತು. Very important for everybody to see. ಅದು ಸ್ವಲ್ಪ ಸಣ್ಣ ಪುಟ್ಟ ಜೋಕ್ಸು ಅದು ಅಲ್ಲಿ ಇಲ್ಲಿ ಇತ್ತು. And for a change lawyer character ಇಟ್ಕೊಂಡು ಒಂದು ವಾದ ಮಾಡಿದ್ದು ಒಂದು ವಿಶೇಷತೆ ಅಂತ ಜನಗಳಿಗೆ ನಾನು ಭಾವಿಸ್ತೀನಿ. I think they will also like it. And overall it was very good. And thanks for coming and making Bhairathi Ranagal important.
Thank you so much. November 15ನೇ ತಾರೀಕು Bhairathi Ranagal ಬರ್ತಾ ಇದೆ. ಎಲ್ಲ ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ಸಿನಿಮಾನ ನೋಡಿ, ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲೇ ನೋಡಿ. Thank you so much Keerthi ENT Clinic visit ಮಾಡಿದ್ದಕ್ಕೆ. Keerthi ENT Clinic visit ಮಾಡ್ತೀರಿ, ಮನಸ್ಸಿಗೆ ಒಳ್ಳೆಯದು.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.